L G B T ಕಮ್ಯುನಿಟಿಯ ಒಂದು ಕ್ವೇರ್ ಕಾರ್ನಿವಲ್ ಮೈಸೂರಿನಲ್ಲಿ ನಡೀತಾ ಇರುವಂತದ್ದು ಅಂತ ಅಂದ್ರೆ, ಈ ಒಂದು ಕಾರ್ನಿವಲ್ನ ಹಿ- ಹಿನ್ನೆಲೆ ಹೇಳ್ಬೇಕಂದ್ರೆ, ಎಲ್ಲ ಅಂದ್ರೆ ಯಾರು ತೃತೀಯ ಲಿಂಗಿಗಳಿರ್ತಾರೆ ಅಥವಾ ಗೇ ಲೆಸ್ಬೋಗಳು ಯಾರ್ಯಾರು ಇರ್ತಾರೆ, ಎಲ್ಲರೂ ಕೂಡ ನಾವು ಸಮಾಜದಲ್ಲಿ ನಮಗೂ ಕೂಡ ಒಂದು ಬದುಕಲು ಅರ್ಹತೆ ಇದೆ, ನಾವು ಕೂಡ ಎಲ್ಲರಂತೆ ಮನುಷ್ಯರು. ಸೊ ಹೀಗಾಗಿ ಇವರು ಕೂಡ ಒಂದು ಸಭೆ ಕೂಡ ನಡೆಸಿ ಇವರ ಶಕ್ತಿ ಪ್ರದರ್ಶನ ಹಾಗೂ ಒ- ಒಗ್ಗಟ್ಟು ಪ್ರದರ್ಶನ ಮಾಡ್ತಿರುವಂಥದ್ದು. ನಾನು ಒಟ್ಟಿಗೆ ಮಾತಾಡ್ಲಿಕ್ಕೆ ತೃತೀಯ ಲಿಂಗಿ ಇದ್ರೆ ನಾನು ಅವ್ರನ್ನ ಮಾತಾಡಿಸ್ತೇನೆ. ಮೇಡಮ್ ನಮಸ್ತೆ. ಮೊದಲನೇದಾಗೆ ಏನಿದು ಸಭೆ ಅಂತ?
ಸರ್, ಇದು ಸಭೆ ಬಂದ್ಬಿಟ್ಟು ನಮ್ಮ L G B T Q community ಅವರು ಇಂದ ನಾವು ಒಂದು ಪ್ರೈಡ್ ಮಂತ್ ಏನಿರುತ್ತೆ ಜೂನಲ್ಲಿ ನಾವು ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ವಿ. ಅದೇ ಥರ ಇದು ಒಂದು ಕಾರ್ನಿವಲ್ ಇವಾಗ ಒಂದು ಒಂದು ಸ್- ಒಂದು ಭೇಟಿ ಆಯಿತು ಇವತ್ತು ನಮ್ಮದು. ಹಾಗೆ ಒಂದು ಪ್ಯಾನಲ್ ಡಿಸ್ಕಷನ್ ಆಯಿತು. ಸೊ ನಾವು ಎದುರಿಸ್ತಿರುವಂತಹ ಸಮಸ್ಯೆಗಳು ಮತ್ತು ನಮ್ಮ ಎಕ್ಸ್ಪೀರಿಯನ್ಸ್ ನಾವು ಇಲ್ಲಿ ಶೇರ್ ಮಾಡಿ, ನಾವು ಇದನ್ನು ಯಂಗ್ ಜನ್ರೇಷನ್ ಯಾರಿದ್ದಾರೆ, ನಮ್ಮ L G B T Q ಕಮ್ಯುನಿಟಿಲಿ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ಲ ಆ, ನಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ ನಾವು ಹೇಗೆ ಇದನ್ನು ಮುಂದಕ್ಕೆ ತಗೊಂಡು ಹೋಗ್ಬೋದು ಅಂತ ಒಂದು ಸಂ ಒಂದು ಸಂಘಟನೆಯಿಂದ ಮಾಡಿ ನಾವು ಇದೊಂದು ಪ್ರೋಗ್ರಾಮ್ನ ಮಾಡಿದ್ದೀವಿ.
ಎಲ್ ಜಿ ಬಿ ಟಿ ಅಂದ್ರೆ ಏನು ಮ್ಯಾಮ್? ಮತ್ತೆ ಇಲ್ಲಿ ಏನೇನು ಪ್ರಮುಖ ಅಂದ್ರೆ ಏನೇನು ಚರ್ಚೆಗಳನ್ನ ಮಾಡಿದ್ರಿ?
So L G B T Q ಅಂದರೆ ಎಲ್ ಅಂದರೆ ಲೆಸ್ಬಿಯನ್, ಜಿ ಅಂದರೆ ಗೇ, ಬಿ ಅಂದರೆ ಬೈಸೆಕ್ಷುವಲ್, ಟಿ ಅಂದರೆ ಟ್ರಾನ್ಸ್ಜೆಂಡರ್, ಕ್ಯೂ ಅಂದರೆ ಕ್ವೇರ್, ಪ್ಲಸ್ ಅಂದರೆ ಇನ್ನೂ ನಮ್ಮಲ್ಲಿ ಎಷ್ಟು ವಿಧಗಳಿದೆ ಅದನ್ನೆಲ್ಲ ಒಟ್ಟುಗೂಡಿ ನಾವು ಇಟ್ಟಿದ್ದೀವಿ. ಸೊ ನಾವು ಪ್ಲಸ್ ಅಂತ ಒಂದು ಇನ್ಕ್ಲೂಷನ್ ಏನಂದರೆ ಇನ್ನೂ ಯಾರ್ಯಾರು ಏನೇನಿದೆ ಎಲ್ಲ ಇಡೀ ಪ್ರಪಂಚದಲ್ಲಿ ಅದನ್ನೆಲ್ಲಾನು ನಾವು ಇನ್ಕ್ಲೂಷನ್ ಆಗಿ ನಾವೆಲ್ಲನೂ ನಮ್ಮ ನಮ್ಮ ಜೊತೆ ನೋಡ್ತೀವಿ, ನಮ್ಮ ಥರ ನೋಡ್ತೀವಿ ಅಂತ ಒಂದು ಅದ್ರ ಅರ್ಥ ಇದು. ಏನಿವಾಗ ಕರೆಂಟ್ಲಿ ನಮ್ಮ ಸಮಾಜದಲ್ಲಿ ಏನೇನು ಸಮಸ್ಯೆಗಳಿದೆ ಅಥವಾ ನಾವು ಎದುರಿಸ್ತಕ್ಕಂತಹ ಸಮಸ್ಯೆಗಳೇನಿರ್ಬೋದು ಅಥವಾ ನಾವು ಆ, ಇರುವಂಥ ಸಮಾಜ, ನಾವಿರುವಂತಹ ಒಂದು ವರ್ಕ್ ಪ್ಲೇಸ್ ಇರ್ಬೋದು, ನಾವು ಈಚೆ ಆ, ನಮ್ಮ ಅಕ್ಕಪಕ್ಕ ಮನೆ ಇರ್ಬೋದು, ನಮ್ಮ ಅಥವಾ ನಮ್ಮ ಖುದ್ದು ನಮ್ಮ ಮನೇಲೇ ಇರ್ಬೋದು. ಸೊ ನಾವು ಏನು ಸಮಸ್ಯೆಗಳನ್ನ ಎದುರಿಸಿದ್ವಿ, ನಾವು ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಇವಾಗ, ಸೊ ಅದನ್ನ ಹೇಗೆ ನಾವು ಅದನ್ನ ಮುಂದೆ ತಗೊಂಡು ಹೋಗ್ಬೋದು, ಅದನ್ನ ಹೇಗೆ ನಾವು ಒಂದು ಸರ್ಕಾರಕ್ಕೆ ಅಥವಾ ಬೇಡಿಕೆ ನೀಡ್ಬೋದು ಅಥವಾ ಏ ಯಾವ್ದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ನಾವು ಇದರಲ್ಲಿ ನಾವು ಮಾತಾಡ್ತೀವಿ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ.
ಓಕೆ ಮ್ಯಾಮ್, ಈಗ ಎಲ್ ಜಿ ಬಿ ಟಿ ನೀವು ಹೇಳ್ದಾಗೆ ಲೆಸ್ಬೋ ಹಾಗೂ ಗೇ ಈ ಒಂದು ಈ ಸ್- ಆ ಒಂದು ಪ್ರಕೃತಿಗೆ ವಿರುದ್ಧವಾಗಿ ನಡ್ಕೋತಾರೆ, ಈ ಒಂದು ಒಂಥರ ಮಾನಸಿಕ ಸ್ಥಿಮಿತನ ಕಳ್ಕೊಂಡ್ರು ಈ ತರ ಮಾಡ್ತಾರೆ, ಸಾಕಷ್ಟು ವಾದ ವಿವಾದಗಳು ಹಿಂದೆ ಕೇಳಿ ಬಂದಿತ್ತು.
ಎಲ್ಲರೂ ಅವ್ರದ್ದು ಇದು ಹೇಳೋದು ಅದು ತಪ್ಪಾಗ್ಬೋದು, ಏನೋ ಅವ್ರಿಗೆ ಮೆಂಟಲ್ ಡಿಸಾರ್ಡರ್ ಇರ್ಬೋದು ಅಥವಾ ಇದು ಅವರು ಜನ ನೋಡೋ ರೀತಿ ಬೇರೆ ಆಗಿರುತ್ತೆ. ಸೊ ನೀವು ಇವಾಗ ಏನಂದ್ರೆ ಒಂದು ವಿಷಯದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದಮೇಲೆ ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡಿ ನೀವು ಅದ್ರ ಬಗ್ಗೆ ನಿರ್ಧಾರ ತಗೊಳ್ಳೋದು ತಪ್ಪಾಗಿದೆ. ಸೊ ಇವಾಗ ಹೇಳ್ಬೇಕು ಅಂದ್ರೆ ಇವಾಗ ನೀವು ನೀವು ಅದು ಒಂದ್ರ ಬ- ಒಂದ್ರ ಬಗ್ಗೆ ನೀವು ತಿಳ್ಕೊಳ್ಳಿಲ್ಲ ಅಂದಮೇಲೆ ನೀವು ಒಂದು ಜಾಗಕ್ಕೆ ಹೋಗಿಲ್ಲ, ನೀವು ಇವಾಗ ಮೈಸೂರಿಗೆ ಹೋಗಿಲ್ಲ ಅಂತ ಅನ್ಕೊಳ್ತೀನಿ ನಾವು ಬೆಂಗಳೂರಿರೋರು. ಅದ್ರ ಬಗ್ಗೆ ಯಾರೋ ಹೇಳಿರೋದನ್ನ ಕೇಳಿ ಅಥವಾ ಯಾರೋ ಇದು ಮಾಡಿರೋದನ್ನ ಹೇಳೋದನ್ನ ಊಹೆ ಮಾಡಿ ಹಂಗೆ ಇಟ್ಕೊಂಡ್ರೆ ಅದು ಆಗೋದಿಲ್ಲ. ಆದ್ರೆ ನೀವು ಬಂದಿರಿ, ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನ ನೋಡಿ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಗೊತ್ತಾಗೋದು. ಅದೇ ಥರ ಇದು ಮೆಂಟಲ್ ಡಿಸಾರ್ಡರ್ ಅಲ್ಲ, ಇದು ಚಿಕ್ಕದ್ರಿಂದಾನೇ ಅಷ್ಟೇ, ಆ, ಚಿಕ್ಕದ್ರಿಂದಾನೇ ಅವರು ಬೆಳೆದು ಬಂದಿರ್ತಾರೆ. ಈಗ ನಾನು ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ತೃ- ತೃತೀಯ ಲಿಂಗಿ ಲಿಂಗಿ ಆಗಿದ್ದೀನಿ ನಾನು. ಸೊ ನಾನು I was born as a male, ನಾನು ಹುಡುಗ ಆಗಿ ನಾನು ಹುಟ್ಟಿದ್ದು. ಆದರೆ ನನಗೆ ಯಾವಾಗಲೂ ಒಂದು ಹುಡುಗಿಯ ಥರ ಮನೋಭಾವ ಇತ್ತು ನನಗೆ. ಅದು ಯಾವಾಗಲಿಂದ ನಾನು ಹುಡುಗಿಯ ಥರ ಇರಬೇಕು, ನಾನು ಹುಡುಗಿ ಥರ ಆಗಬೇಕು ಅಂತ ನನಗೆ ಮನೋಭಾವ ಇತ್ತು. That is not ಅದು ಮೆಂಟಲ್ ಡಿಸಾರ್ಡರ್ ಆಗೋದಿಲ್ಲ. ಅದು ಯಾರೇ ಆಗಿರಲಿ, L G B T community ಯಾರಿಗೂ ಅಥವಾ ಅದು ನ್ಯಾಚುರಲ್ ಅದು. ಸೊ ಇದು ಪ್ರಾಣಿಗಳಲ್ಲೂ ನಿಮ್ಮಲ್ಲಿ ಕಂಡು ಬರ್ಬೋದು. ತುಂಬ ಪ್ರಾಣಿಗಳಲ್ಲೂ ಇದು ಹೋಮೋಸೆಕ್ಷುವಾಲಿಟಿ ಇದೆ. ಅದು ಅದು it's actually natural. ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಇಂಡಿಯಾದಲ್ಲಿ ಇದೆಲ್ಲ ಬಂದಿದ್ದು ನಮ್ಮ ಬ್ರಿಟಿಷರ ಕಾಲದಲ್ಲಿ. ಯಾಕಂದರೆ ಕೊಲೋನಿಯಲ್ ಕಾಲದಿಂದ ಅವರು ಏನು ಸಿಂಪಡಿಸಿದ್ರು ನಮ್ಮ ಇದರಲ್ಲಿ, ಅದನ್ನ ಫಾಲೋ ಮಾಡಿ ಇವರೆಲ್ಲ ಇವಾಗ ಜನ ಎಲ್ಲ ಅದನ್ನ ಡಿಸಾರ್ಡರ್ ಥರದನ್ನ ಟ್ರೀಟ್ ಮಾಡ್ತಾರೆ. ಆದರೆ ನೀವು ವೇದ ಪುರಾಣಗಳಲ್ಲಿ ನೋಡಿದ್ರೆ ಅದರಲ್ಲಿ ನಮ್ಮಲ್ಲಿ ಆಲ್ರೆಡಿ ನಮ್ಮಲ್ಲಿ ಆ, ಅದರ ಹಿಸ್ಟ್ರಿನ ನೀವೆಲ್ಲ ತೆಗೆದು ನೋಡಿದ್ರೆ ವೇದ ಪುರಾಣಗಳಲ್ಲೂ ನಮ್ಮ ತೃತೀಯ ಲಿಂಗಿಗಳ ಬಗ್ಗೆ ಹೇಳಿರೋದಿದೆ. ಅದರಲ್ಲಿ ಈ ಥರ ಅವರು ಇದ್ರು, ಎಕ್ಸಿಸ್ಟ್ ಆಗ್ತಾ ಇದ್ರು, ರಾಜರ ಕಾಲದಲ್ಲಿ ಯಾವ ಥರ ಅವ್ರನ್ನ ಟ್ರೀಟ್ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಎಲ್ಲ ನೀವು ಪುರಾಣ ವೇದಗಳೆಲ್ಲ ನೀವು ತೆಗೆದು ನೋಡಿದ್ರೆ ಅದರಲ್ಲೂ ನಮ್ಮ ಒಂದು ಎಕ್ಸಿಸ್ಟೆನ್ಸ್ ಅದರಲ್ಲೂ ಇತ್ತು ನಮ್ಮ ಮೊದಲಿಂದನೂ. ಸೊ ಅದು ಮೆಂಟಲ್ ಡಿಸಾರ್ಡರ್ ಆಗೋಕ್ಕೆ I don't like ಹೇಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಮೇಡಮ್, ಇನ್ನ ನೀವೇನ್ ಮಾಡ್ತಾ ಇದ್ದೀರಾ ಈಗ ಪ್ರಸ್ತುತವಾಗಿ, ಅಥವಾ ಜಾಬ್ ಆಗಿರ್ಬೋದು, ಅಥವಾ ಏನ್ ಮಾಡ್ತಾ ಇದ್ದೀರಾ ನೀವು?
ಸರ್, ನಾನು ಫಸ್ಟ್ ನಾನು ನನಗೆ ನನಗೆ ಚಿಕ್ಕದ್ರಲ್ಲಿ ನನಗೆ ಯಾವಾಗ ಗೊತ್ತಾಯಿತು ನನಗೆ ನಾನು ಒಂದು ಸ್ಟ್ರೇಟ್ ಹುಡುಗ, ಬೇರೆ ಹುಡುಗರ ಥರ ನನ್ನ ವರ್ತನೆಗಳಿಲ್ಲ ಅಥವಾ ನನ್ನ ಬಿಹೇವಿಯರ್ ಇಲ್ಲ, ನನಗೆ ಹುಡುಗಿರ ಮೇಲೆ ಏನು ಲೈಕ್ ಏನೋ I don't feel anything towards women, ನನಗೆ ಅದು ಯಾವ ಥರ ಏನೂ ಫೀಲಿಂಗ್ ಇಲ್ಲ ಅಂತ ಗೊತ್ತಾದ ಮೇಲೆ ಸೊ ನನಗೆ ತುಂಬ ಡೀಪ್ ಥಿಂಕಿಂಗ್ ಆಗಿ ಶುರುವಾಯಿತು. ಸೊ it's called ಒಂದು ಜೆಂಡರ್ ಡಿಸ್ಫೋರಿಯಾ ಅಂತ ಹೇಳ್ತಾರೆ ಒಂದು ಟರ್ಮು. ಅಂದರೆ ನಿಮ್ಮ ಜೆಂಡರ್ ಮತ್ತು ನೀವು ನಿಮ್ಮ ಬಾಡಿ ನಿಮ್ದು ಏನಿದೆ ಅದನ್ನು ನೀವು ಆ, ಒಪ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ನಿಮಗೆ. ಅದು ಅದು ಟರ್ಮ್ ಹೇಳ್ತಾರೆ ಜೆಂಡರ್ ಡಿಸ್ಫೋರಿಯಾ ಅಂತ. ಸೊ ಅದು ಜೆಂಡರ್ ಡಿಸ್ಫೋರಿಯಾ ಆದಮೇಲೆ ಸೊ ಅಲ್ಲಿ ಕೌನ್ಸಿಲಿಂಗ್ಸ್ ಎಲ್ಲ ಇರುತ್ತೆ ನಮಗೆ. So I have consulted the psychiatry psychiatrist ಇರ್ತಾರೆ, ಆ, ಅವ್ರಿಗೆ ಮನೋತಜ್ಞರು ಇರ್ತಾರೆ. ಅವ್ರ ಹತ್ರ ಹೋಗಿ ಮಾತಾಡಿದಾಗ ಅದು ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ನಮ್ಗೆ ಏನು ನನ್ಗೆ ಏನಾಗ್ತಾ ಇದೆ ಅಂತ, ಬಾಡಿಲಿ ಏನು ಏನು ಚೇಂಜಸ್ ಇದೆ ಅಂತ ಕೇಳಿದ್ಮೇಲೆ ಅವರು ಆಮೇಲೆ ಅವರು ಎಲ್ಲ ಚೆಕ್ ಮಾಡಿ ನಾವು ಮಾತಾಡಿದ್ಮೇಲೆ ಅವ್ರ ಆಮೇಲೆ ಅದನ್ನು ಸೈಕಾಲಜಿಸ್ಟ್ ಇರ್ತಾರೆ, ಮನೋತಜ್ಞರು ಬೇರೆ ಅವ್ರ ಕೆಳಗಡೆ ಕೆಲಸ ಮಾಡೋರು. ಸೈಕ್ಯಾಟ್ರಿಸ್ಟ್ ಅವರು ಪ್ರಿಸ್ಕ್ರೈಬ್ ಮಾಡ್ತಾರೆ ಮೆಡಿಕೇಶನ್ಸ್ ಏನಾದರೂ ಇದ್ದಿದ್ರೆ. ಆದರೆ ಸೈಕಾಲಜಿಸ್ಟ್ ಬಂದ್ಬಿಟ್ಟು ಅವರು ಸುಮ್ಮನೆ ಅಬ್ಸರ್ವ್ ಮಾಡ್ತಾರೆ ಎಲ್ಲನೂ. ಸೊ ಅವರು ಎಲ್ಲ ಅಬ್ಸರ್ವ್ ಮಾಡಿದ್ಮೇಲೆ ಆಮೇಲೆ ಅವರು ಒಂದು ಟರ್ಮ್ ಇದು ಬರುತ್ತೆ, ಜೆಂಡರ್ ಡಿಸ್ಫೋರಿಯಾ ಅಂತ. ಅದು ಆ್ಯಕ್ಚುಲಿ ಆ ಪರ್ಸನ್ಗೆ ಜೆಂಡರ್ ಡಿಸ್ಫೋರಿಯಾ ಇದೆಯಾ ಇಲ್ವಾ ಅಂತ ಅವ್ರು ಕಂಡಿಡಿದು ಅದು ಹೇಳಿದ್ಮೇಲೆ ಎಂಡೋಕ್ರೊನಾಲಜಿಸ್ಟ್ ಅಂತ ಇರ್ತಾರೆ. ಅವ್ರೇನು ಮಾಡ್ತಾರೆ, ಅವರು ನಿಮ್ಮ ಬಾಡಿಗೆ ನಿಮ್ಮ ಬೇಕಾಗಿರುವಂಥ ಬಾಡಿ ನಿಮಗೆ ಬೇಕು ಅಂತ ಕೇಳಿದ್ರೆ ಅದು ಹಾರ್ಮೋನ್ ರೀಪ್ಲೇಸ್ಮೆಂಟ್ ಥೆರಪಿ ಮುಖಾಂತರ ನೀವು ಹೋಗಬೇಕು. ಅವ್ರು ಹಾರ್ಮೋನ್ಸ್ ಎಲ್ಲ ಬರೀತಾರೆ, ಅದನ್ನೆಲ್ಲ ತೊಗೊಂಡು ಇದು ಮಾಡಬೇಕು. ಸೊ ಅದನ್ನೆಲ್ಲ ಪ್ರೋಸೆಸ್ ಮಾಡಿ then after that surgery ಎಲ್ಲ ಇದಾಗುತ್ತೆ. ಸೊ ಕರೆಂಟ್ಲಿ ನಾನು ಲೈಕ್ ಏನೋ ನಾನಿವಾಗ ಒಂದು ರೆಪ್ಯೂಟೆಡ್ ಆರ್ಗನೈಸೇಷನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಅದ್ರ ಹೆಸರು ತೊಗೊಳಕ್ಕಾಗೋದಿಲ್ಲ. ಒಂದು ದೊಡ್ಡ ಬ್ಯಾಂಕಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಪೊಸಿಷನ್ ಬಂದ್ಬಿಟ್ಟು ಪೀಪಲ್ ಎಕ್ಸ್ಪೀರಿಯನ್ಸ್ ಆಫೀಸರ್ ಅಂತ. ಸೊ ಅದು ಒಂದು ಹೆಚ್ ಆರ್ ಅಲ್ಲಿ ಒಂದು ದೊಡ್ಡ ಅಂಬ್ರೆಲಾ ಇದೆ ಹೆಚ್ ಆರ್ದು, ಅದರಲ್ಲಿ ಒಂದು ಡಿವಿಷನಲ್ಲಿ ನಾನು ಕೆಲಸ ಮಾಡ್ತೀನಿ. ಕಂಪ್ನಿಲಿ ಎಂಪ್ಲಾಯಿಗಳು ಹೇಗೆ ಅವ್ರು ಫೀಲ್ ಮಾಡ್ತಾರೆ, ಕಂಪ್ನಿ ಜೊತೆ ಹೇಗೆ ಎಂಗೇಜ್ ಆಗಿದ್ದಾರೆ, ಮತ್ತು ಅವ್ರಿಗೆ ಸರ್ವೆ ಸೆಂಡ್ ಮಾಡೋದಾಗಿರಲಿ, ಅವರು ಅವ್ರಿಗೇನೇ ಇಶ್ಯೂಸ್ಗಳಾಗಿರಲಿ, ಈಗ ಅವರು ಹೇಳುವಂಥ ಮಾತನ್ನ ಕೇಳೋದು, ಲೈಕ್ ಏನೋ ವಾಯ್ಸ್ ಆಫ್ ಎಂಪ್ಲಾಯೀಸ್ ಅಂತ ಇರುತ್ತೆ. ಇವಾಗ ಕೆಲವ್ರಿಗೆ ಏನೇ ತೊಂದರೆಗಳಿರಲಿ, ಏನೇ ಆಗಿರಲಿ, ಅದನ್ನು ನೀವು ನಾನು ಲೈಕ್ ಏನೋ ಕಲೆಕ್ಟ್ ಮಾಡಿ ಅದನ್ನು ನಾನು ಮ್ಯಾನೇಜ್ಮೆಂಟವ್ರಿಗೆ ಕೊಟ್ಟು ಲೈಕ್ how ಅದನ್ನು ಹೇಗೆ ನಾವು ಸರಿಪಡಿಸ್ಬೋದು, ಆ ಥರ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಡಿ ಎನ್ ಐ ಅಲ್ಲೂ ಕೆಲಸ ಮಾಡ್ತೀನಿ. ಅಂದರೆ ಡೈವರ್ಸಿಟಿ ಆ್ಯಂಡ್ ಇನ್ಕ್ಲೂಷನ್ ಅಂತ ಇದೆ, ಅದ್ರ ಜೊತೆನೂ ನಾನು ಕೆಲಸ ಮಾಡ್ತೀನಿ. ಸೊ ನಮ್ಮ ಆರ್ಗನೈಸೇಷನಲ್ಲೂ ಕೂಡ, ನಮ್ಮ ಇದರಲ್ಲೂ ಕೂಡ ಅದು ಆ, ನಮ್ಮಂಥ ಜನಗಳಿದ್ದಾರೆ, ಅವ್ರು ನಮ್ಮಂಥವ್ರನ್ನೂ ಹೈಯರ್ ಮಾಡ್ತಾರೆ. ಸೊ ಇವಾಗ ನಾನು ಓದಿ ನಾನು ಆ, ಈ ಜಾಬ್ನ ಪಡ್ಕೊಂಡಿದ್ದೀನಿ. ಸೊ ಅಲ್ಲಿ ಕೂಡ ನಾನು ಆ, ನನ್ನ ಸಮುದಾಯದವರಿಗೆ, ನಮ್ಮ ಆಫೀಸಲ್ಲಿ ಯಾರಿದ್ದಾರೆ ಅವ್ರನ್ನೂ ಕೂಡ ನಾನು ಸಪೋರ್ಟ್ ಮಾಡ್ತೀನಿ.
ಸೊ ಇವಿಷ್ಟು ಆ, ತೃತೀಯ ಲಿಂಗಿಯಾದಂಥ ಆಸಿಫಾ ಜಾನ್ ಅವರ ಮಾತಾಗಿರುವಂಥದ್ದು. ಅಂತ ಅಂದ್ರೆ ಸಮಾಜದಲ್ಲಿ ನಾವು ಕೂಡ ಎಲ್ಲರಂತೆ ಶಕ್ತಿಯುತರಾಗಿದ್ದೀವಿ, ನಾವು ಕೂಡ ವೆಲ್ ಎಜುಕೇಟೆಡ್ಗಳಾಗಿದ್ದೀವಿ, ನಾವು ಕೂಡ ಸಮಾಜದಲ್ಲಿ ಎಲ್ಲರಂತೆ ಬದುಕುವ ಅರ್ಹತೆ ಹೊಂದಿದ್ದೀವಿ. ಸೊ ಹೀಗಾಗಿ ನಮ್ಮನ್ನ ಯಾವುದೇ ರೀತಿಯಾದಂಥ ಕೆಟ್ಟ ದೃಷ್ಟಿಲಿ ಅಥವಾ ಬೇರೆ ಬೇರೆ ರೀತಿಯಾದಂತಹ ಹೀಯಾಳಿಸಿ ಮಾತಾಡುವಂತಹ ಮಾತುಗಳು ಯಾರು ಕೂಡ ಆಡಬಾರ್ದು. ನಾವು ಕೂಡ ಎಲ್ಲರಂತೆ ಶಕ್ತಿಯುತವಾಗಿ ನಾವು ಸಮಾಜದಲ್ಲಿ ಬದುಕ್ತಾ ಇದೀವಿ ಅನ್ನೋದು ಇವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.